CB Shashidhar TUDA ಜನಸ್ಪಂದನ ಟ್ರಸ್ಟ್ನ ಅಧ್ಯಕ್ಷರು. ತಮ್ಮೆಲ್ಲರಿಗೂ ಈ ಪ್ರೆಸ್ ಮೀಟ್ಗೆ ಸ್ವಾಗತ. ಅನ್ನೋದನ್ನ ಅವರು ಅವರ ಕಾಯಕದ ಮೂಲಕ ತೋರಿಸ್ಕೊಡ್ತಾ ಇದ್ದಾರೆ. ಆ ಥರದ ಒಂದು 11 ಜನಗಳನ್ನು ನಾವು ಗುರುತಿಸಿದ್ದೇವೆ. ಅವರನ್ನು ಮತ್ತು ಅವರ ಫ್ಯಾಮಿಲಿಯನ್ನು ಸನ್ಮಾನ ಮಾಡಲಿದ್ದೇವೆ. ಧರ್ಮೋಜಿ ರಾವ್ ಅಂತ ಬಹಳ ಮುಂಚೆಯಿಂದಲೂ ತಿಪಟೂರು ಸಿಟಿಯಲ್ಲಿ ಸೈಕಲ್ ಶಾಪ್ ಇಟ್ಟವರು. ಈ ಗರ್ಲ್ಸ್ ಹೈಸ್ಕೂಲ್ ಅಟ್ಯಾಚ್ ಆಗಿ ಅವ್ರದ್ದೊಂದು ಶಾಪ್ ಇತ್ತು. ಈಗ ಬೇರೆಯವರ ಅಂಗಡಿಯಲ್ಲಿ ಅವರು ಸೈಕಲ್ ರಿಪೇರಿ ಮಾಡ್ತಾರೆ. ತುಂಬ ಹಳಬರು. ಅವರಿಗೆ ಅವರು ಸರ್ವೀಸನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಿದ್ದೀವಿ. ಮತ್ತು ಜನಸ್ಪಂದನ ಟ್ರಸ್ಟು ಮತ್ತು ಸಂವಿಧಾನ ಸಂರಕ್ಷಣೆ ಪಡೆಯ ವತಿಯಿಂದ ಬೆಳ್ಳಿ ಪದಕವನ್ನು ನೀಡಿ ಅವರಿಗೆ ಗೌರವಿಸ್ತೀವಿ. ಇಷ್ಟು ಜನಕ್ಕೆ ಬೆಳ್ಳಿ ಪದಕವನ್ನು ಕೊಡ್ತೀವಿ. ಮತ್ತು ಜಾಹೀರ್ ಅನ್ನುವರು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರೀಗ ಕಳೆದ 35-40 ವರ್ಷಗಳಿಂದ ಒಂದೇ ಸ್ಕೂಲಿಗೆ ಅವರು ಮಕ್ಕಳನ್ನು ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು ಮಾಡ್ತಾ ಇದ್ದಾರೆ. ಅವರ ಸೇವೆಯನ್ನು, ಹಾಂ, ಒಟ್ಟು ಸರ್ವಿಸ್, ಹಾಂ, ಅವರ ಸರ್ವೀಸನ್ನು ಗುರುತಿಸಿ ಅವ್ರಿಗೂ ಸನ್ಮಾನ ಮಾಡಲಾಗುತ್ತೆ.
ಅಲ್ಲ, ಒಟ್ಟು ಸರ್ವಿಸ್.
ರಾಜು ಇವರು ನಮ್ಮ ಇದರಲ್ಲಿ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಿದ್ರು ಸ್ಕ್ಯಾವೆಂಜರ್ಸ್ ಸ್ಕೂಲೆಲ್ಲ. ಇವರು ರಿಟೈರ್ಡ್ ಆಗಿ 2-3 ವರ್ಷ ಆಗಿದೆ. ಅವರ ಸೇವೆಯನ್ನು ಗುರುತಿಸಿ ಸನ್ಮಾನ ಮಾಡಲಾಗೋದು. ಅಮೀರ್ ಹಜರತ್ ಇವರು ರಿಟೈರ್ಡ್ ಪ್ರೈಮರಿ ಸ್ಕೂಲ್ ಟೀಚರು. ಇವರು ರಿಟೈರ್ಡ್ ಆದಮೇಲೂ ಭಾಳಷ್ಟು ಮಕ್ಕಳಿಗೆ ಪಾಠ ಹೇಳಿಕೊಡೋದು, ಈ ಥರದ ಕೆಲಸಗಳನ್ನು ಮಾಡಿದ್ದಾರೆ. ಅವರ ಸೇವೆಯನ್ನು ಗುರುತಿಸಲಾಗಿದೆ. ಮತ್ತು ಬಶೀರ್ ಖಾನ್, ಹಾಸಿಗೆ ಹೊಲೆಯತಕ್ಕಂಥ ಇವರು ಕಳೆದ 60 ವರ್ಷಗಳಿಂದಲೂ ಹಾಸಿಗೆ ಹೊಲಿತಾ ಇದ್ದಾರೆ. ಇವರನ್ನು ಗುರುತಿಸಲಾಗಿದೆ. ಮತ್ತು ವಿನ್ಸಿನ್ ಡಿಸಿಲ್ವಾ, ಇವರು ತುಂಬ ಹಳೆಯ ಮೆಕ್ಯಾನಿಕ್, ಟ್ರ್ಯಾಕ್ಟರ್ ಮೆಕ್ಯಾನಿಕ್. ಹಾಗಾಗಿ ಇವರನ್ನ ಗುರುತಿಸಲಾಗಿದೆ. ಮತ್ತು ನರಸಿಂಹಯ್ಯ, ಇವರು 77ರಲ್ಲೋ 78ರಲ್ಲೋ ಬಂದಿರೋದು ತಿಪಟೂರಿಗೆ. ಅವರು ಆಗಿನ ಕಾಲದಿಂದಲೂ ಹೇರ್ ಕಟ್ ಮಾಡುವುದು ಇವ್ರದ್ದು ವೃತ್ತಿ. ಇವರ ಸೇವೆಯನ್ನು ಗುರುತಿಸಿ ಇವರು ಅದಲ್ಲದೆ ಕ್ಲಾರ್ನೆಟನ್ನು ನುಡಿಸ್ತಾರೆ. ಗಣಪತಿ ದೇವಸ್ಥಾನಕ್ಕೆ ಕಳೆದ 35-40 ವರ್ಷಗಳಿಂದಲೂ ಅವರು ಅಟೆಂಡ್ ಮಾಡ್ತಾ ಇದ್ದಾರೆ, ಏನು ಮ್ಯೂಸಿಕ್ಕನ್ನು. ಇನ್ನು ಕಿಟಕಿಕಾರದ ಓನರ್ ಷಣ್ಮುಖ ಗೌಡರ ಅಂತ, ಷಣ್ಮುಖಪ್ಪ, ಇವರನ್ನು ಗುರುತಿಸಲಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತು, ಕಿಟಕಿ ಖಾರ ಮುಂಚೆ ಗಾಂಧಿನಗರದಲ್ಲಿ ಸಣ್ಣ ಹೋಟೆಲ್ನಿಂದ ಈಗ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬ್ರ್ಯಾಂಡ್ ಮಾಡ್ಕೊಂಡಿದ್ದಾರೆ. ಅವರ ತಂದೆಯನ್ನು ಈಗ ರಾಜು ಅಂತವರು, ಅವ್ರ ತಂದೆ ಅವರು ಅಟೆಂಡ್ ಮಾಡಿದ್ದು, ಅವ್ರನ್ನ ಗುರುತಿಸಲಾಗಿದೆ. ಮತ್ತು ಸಿಸಿಲಿಯಾ ಡಿಸೋಜಾ ಅಂತ, ಇವರು ನರ್ಸ್ ಆಗಿದ್ದರು, ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡ್ತಿದ್ದರು. ರಿಟೈರ್ಡ್ ಆಗಿ 12-13 ವರ್ಷ ಆಗಿದೆ. ತದನಂತರನೂ ಅವರು ಡೆಲಿವರಿ ಪ್ರಾಬ್ಲಮ್ ಇರೋ ಡೆಲಿವರಿಗಳಲ್ಲಿ ಮನೆ ಮನೆಗೆ ಹೋಗಿ ಸಾಧ್ಯವಾದಷ್ಟು ಸಹಾಯವನ್ನು ಮತ್ತು ಸಹಕಾರವನ್ನು ನೀಡಿದ್ದಾರೆ. ಇವರ ಸೇವೆಯನ್ನು ಗುರುತಿಸಲಾಗಿದೆ. ಮತ್ತು ಪುಟ್ಟಪ್ಪ ಅನ್ನುವರು ಟೈಲರ್, ಇವರು 72-73 ವರ್ಷ. ಅವ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಲೆವೆಲಲ್ಲಿದ್ದಾರೆ. ಆದರೂ ಅವರು ಈಗ ಕಾಯಕ ಹೇಗಪ್ಪ ಅಂದರೆ ಅವರೊಬ್ಬರೇ ಬರ್ತಾರೆ, ಅಂಗಡಿ ತೆಗಿತಾರೆ, ಯಾರೂ ಜೊತೆಯಲ್ಲಿಲ್ಲ. ಈಗಲೂ ಡೈಲಿ ಒಂದು ಎರಡು ಶರ್ಟ್ ಹೊಲಿಯೋದು, ಪ್ಯಾಂಟ್ ಹೊಲಿಯೋದು, ಆ ಥರದ ಕೆಲಸವನ್ನು ಕಾಯಕವನ್ನು ಮಾಡ್ತಾನೆ ಇದ್ದಾರೆ. ಮತ್ತು ಆರ್ಮುಗಮ್ ಅಂತ, ಇವರು ಮೋಟರ್ ಸುತ್ತೋದು ಮತ್ತು ಆ ಮೆಕ್ಯಾನಿಕ್ ಆಗಿದ್ದವರು, ಗೊರ್ಗನಹಳ್ಳಿಲಿದ್ದಾರೆ. ಇವರು ಓಲ್ಡೆಸ್ಟ್ ಇವರನ್ನೇ. 12ನೇದು ಮರಣೋತ್ತರ ಪ್ರಶಸ್ತಿಯನ್ನು ರಾಜಕೀಯದಲ್ಲಿ ಅತ್ಯಂತ ಹೆಚ್ಚು ಪ್ರಾಮಾಣಿಕವಾಗಿ ಮತ್ತು ನಿಷ್ಠೆಯಿಂದ ಕೆಲಸ ಮಾಡಿರ್ತಕ್ಕಂಥ ಎಸ್.ಎ. ಅಣ್ಣಯ್ಯ, ಮಾಜಿ ಪುರಸಭೆ ಅಧ್ಯಕ್ಷರು, ಅವ್ರಿಗೆ ಕೊಡ್ತಾ ಇದ್ದೀವಿ. ಇವರನ್ನು ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಧ್ಯೇಯ ಏನಪ್ಪ ಅಂದರೆ, ಬರೀ ಶಾಲಾ ಕಾಲೇಜುಗಳಲ್ಲಿ ಮಾತ್ರ ಸ್ವತಂತ್ರ ದಿನಾಚರಣೆ ಆಗಬಾರ್ದು. ಆಮೇಲೆ ಇನ್ನು ಹೊಸ ಟ್ರೆಂಡ್ ಏನಾಗಿದೆ, ನಾವು ಮನೆ ಮನೆಯಲ್ಲಿ ಅಟೆಂಡ್ ಮಾಡ್ತೀವಿ, ಸ್ಕೂಲ್ ಸ್ಕೂಲ್ಗಳಲ್ಲಿ ಅಟೆಂಡ್ ಮಾಡ್ತೀವಿ, ಆಫೀಸ್ ಆಫೀಸ್ಗಳಲ್ಲಿ ಅಟೆಂಡ್ ಮಾಡ್ತೀವಿ ಅಂತಿದ್ದಾರೆ. ಆದರೆ ನಾವು ಅದಕ್ಕಿನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬರೀ ಮನೆ ಮನೆಗಳಲ್ಲೆಲ್ಲ ಮನಸ್ಸು ಮನಸ್ಸಿನಲ್ಲೂ ರಾಷ್ಟ್ರಧ್ವಜ ಹಾರಬೇಕು ಅನ್ನೋದು ನಮ್ಮ ಗುರಿ ಮತ್ತು ನಮ್ಮ ಧ್ಯೇಯ. ಹೇಗೆ ನಾವು ಹಬ್ಬಗಳನ್ನು ಯುಗಾದಿನೋ ಅಥವಾ ರಂಜಾನೋ ಅಥವಾ ಗುಡ್ ಫ್ರೈಡೇನೋ ಮನೆಯಲ್ಲಿ ಇದು ನಮ್ಮ ಹಬ್ಬ ಅಂತ ಆಚರಿಸ್ತೀವಿ, ಆ ಥರದ ಆಚರಣೆ ಸ್ವಲ್ಪ ಈಗೀಗ ಕಡಿಮೆ ಆಗ್ತಿದೆ ಅನ್ನೋದು ನಮ್ಮ ಭಾವನೆ. ಅದು ಈಗ ಮತ್ತೆ ಅದು ವೈಭವ ಮರುಕಳಿಸ್ಬೇಕು. ಎಲ್ಲರ ಮನೆಗಳಲ್ಲಿ ಇದು ನಮ್ಮ ಹಬ್ಬ, ನಮ್ಮ ನಾಡ ಹಬ್ಬ, ನಮ್ಮ ದೇಶದ ಹಬ್ಬ, ಮತ್ತೆ ನಾವು ಆಚರಣೆ ಮಾಡ್ತೀವಿ ಅನ್ನೋ ಒಂದು ಭಾವನೆ ಬರೋದಕ್ಕೆ ಈ ಥರದ ಪ್ರಯತ್ನಗಳು ಒಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಹಾಗಾಗಿ ನಾವು ನಮ್ಮೆಲ್ಲ ಮಿತ್ರರು, ಎಸ್ಪೆಷಲಿ ಸಂವಿಧಾನ ಸಂರಕ್ಷಣಾ ಪಡೆ ಅಧ್ಯಕ್ಷರು ಇವರು ಎಲ್ಲ ಸೇರಿಕೊಂಡು ಈ ಥರದ ಕೆಲಸಗಳನ್ನು ಮಾಡ್ತಿದ್ದೇವೆ. ನಾವು ಮೊದಲಿಗೆ ಜಾಥಾ ಹೊರಡ್ತೀವಿ, ನಂತರ ಒಂದು ಫಂಕ್ಷನ್ ಇರುತ್ತೆ. ತಾವುಗಳು ಬಂದು ಜಾಥಾದಲ್ಲಿ ಭಾಗವಹಿಸಬೇಕು ಮತ್ತು ಫಂಕ್ಷನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಇಡೀ ಕರ್ನಾಟಕದಲ್ಲೇ ಎಲ್ಲ ತಾಲೂಕಲ್ಲೂ ಕೂಡ ನಾಳೆ ಸ್ವಾತಂತ್ರ್ಯ ದಿನೋತ್ಸವ ಆಚರಿಸ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ವಿಶೇಷವಾಗಿ ಆಚರಿಸ್ಬೇಕು ಅಂತೇಳಿ ನಮ್ಮ ಜನಸ್ಪಂದನ ಶಶಿಧರ್ನ ಕೇಳ್ಕೊಂಡಾಗ ಸ್ವಲ್ಪ ವಿಶೇಷವಾಗಿರಲಿ ಮತ್ತು ಎಲ್ಲ ಸ್ವಲ್ಪ ಜನ ಸಾಮಾಜಿಕ ಸೇವೆಯಲ್ಲಿರೋರನ್ನ ಗುರುತಿಸಿ ನಾವು ಅವ್ರನ್ನ ಸ್ವಲ್ಪ ಗೌರವಿಸೋಣ ಅಂತ ಹೇಳಿ ಎಲ್ಲ ಇದು ಮಾಡಿಕೊಂಡು ನಾವು ಈಗ ಇಲ್ಲಿ ಶುರು ಮಾಡ್ತಾಯಿದ್ದೀವಿ. ಇದು ಎಲ್ಲರಿಗೂ ಒಂದು ಮಾದರಿ ಆಗಬೇಕು ಮುಂದೆ, ಯಾಕೆಂದರೆ ಜನಸಾಮಾನ್ಯ ಕಾರ್ಯಕ್ರಮ ಆಗಬೇಕು ಅಂತ ನಮ್ಮ ಅಭಿಲಾಷೆ ಇರೋದು. ಅದಕ್ಕೋಸ್ಕರ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ನೀವು ಬಂದು ನಮ್ಮ ಜೊತೆ ಸೇರ್ಕೋಬೇಕು ಅಂತ ನಿಮ್ಮೆಲ್ರಿಗೂ ಕೇಳ್ಕೊತಾ ಇದ್ದೀವಿ.
ಸ್ವತಂತ್ರೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಆಗಲೇ ಶಶಿಣ್ಣವ್ರು ಹೇಳೋ ಥರದಲ್ಲಿ ಅದಕ್ಕೊಂದು ರೂಪ ಬರೋ ಥರದಲ್ಲಿ ಅದನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸ್ವತಂತ್ರ ದಿನಾಚರಣೆ ಇದು ಮಾಡಿದ್ವಿ. ಈ ಉದ್ದೇಶ ಏನಂತಿದ್ರು, ಮೂಲ ಉದ್ದೇಶ ಇರ್ತಕ್ಕಂಥದ್ದು ಇಷ್ಟೇ. ಸ್ವತಂತ್ರ ದಿನಾಚರಣೆ ಅಂತಕ್ಕಂಥದ್ದು ಮನೆ ಮನೆ ದಿನವಾಗಿ ಆಚರಣೆ ಆಗಬೇಕು. ಪ್ರತಿಯೊಬ್ಬರು ಕೂಡ ಇದನ್ನು ಇದ್ರ ಭಾಗವಾಗಿ ಬರಬೇಕು. ಪ್ರತಿ ಬಾರಿನೂ ಕೂಡ ಅದು ಒಂದು ಬರೇ ಒಂದು ಶಾಲಾ ಮಕ್ಕಳಿಗೆ, ಟೀಚರ್ಗಳಿಗೆ ಮತ್ತೊಂದಷ್ಟು ಆಫೀಸ್ಗಳಿಗೆ ಸೀಮಿತ ಆಗಿರ್ತಕ್ಕಂಥ ದಿನಾಚರಣೆಗಳಾಗ್ತಾಯಿತ್ತು. ಅದಕ್ಕೊಂದಷ್ಟು ವಿಸ್ತಾರ ರೂಪ ಪಡಿಬೇಕು. ಅದ್ರ ಜೊತೆಗೆ ಸಾಧಕರು ಅಂತ ಹೇಳಿದ್ರೆ ತುಂಬ ಜನರ ಪರಿಕಲ್ಪನೆ ಸಾಧಕರು ಅಂತಿದ್ದಂಗೆ ಯಾವುದೋ ಎತ್ತರದಲ್ಲಿ ಇರ್ತಕ್ಕಂಥವ್ರು ಬೇರೆ ಏನು ಯಶಸ್ಸು ಮಾಡಿರೋ ಅನ್ನೋ ಥರದ ಅರ್ಥಗಳೇ ಇರುತ್ತೆ. ಆದರೆ ನಾವಿಲ್ಲಿ ಸಾಧಕರು ಅಂತ ಹೇಳಿದ್ರೆ ನಾವಿಲ್ಲಿ ಗುರುತಿಸ್ತಿರ್ತಕ್ಕಂಥ ಸಾಧಕರು ಯಾರು ಅಂತ ಹೇಳಿದ್ರೆ, ಯಾರು ಬದುಕಿನ ಜೊತೆಗೆ ತಮ್ಮ ಬದುಕಿನ ಹೋರಾಟದ ಜೊತೆಗೆ ದೀರ್ಘವಾಗಿ ಒಂದು ಉದ್ಯಮಗಳಲ್ಲಿ ನಿಂತು ಅದನ್ನು ಸೇವೆಯಾಗೂ ಮತ್ತು ಅದರ ತಮ್ಮ ಬದುಕಿನ ಭಾಗ ಆಗು ಮಾಡಿ ಅವರು ಅವ್ರ ಕುಟುಂಬನ ಮತ್ತು ಅವ್ರ ಮಕ್ಕಳುಗಳನ್ನ ದೊಡ್ಡ ದೊಡ್ಡ ಎತ್ತರಕ್ಕೆ ಬೆಳೆಸುವಲ್ಲಿ ಯಶಸ್ವಿಯಾಗಿ ಅವ್ರು ಎಷ್ಟೇ ಎತ್ತರದಲ್ಲಿದ್ದು ಕೂಡ ಇವತ್ತಿಗೂ ಕೂಡ ಕಾಯಕನೇ ಮುಂದುವರಿಸ್ತಿರ್ತಕ್ಕಂಥ ಈ ಥರದ ಕಾಯಕ ಜೀವಿಗಳನ್ನು ಗುರುತಿಸಬೇಕು ಅನ್ನೋಂಥ ನಿಟ್ಟಲ್ಲಿ ಇದು ನಮ್ಮ ಮೊದಲನೇ ಪ್ರಯತ್ನ. ಈ ಕಾರ್ಯ ಪ್ರತಿ ವರ್ಷ ಮುಂದುವರಿಯುತ್ತೆ, ಮುಂದಿನ ದಿನಗಳಲ್ಲೂ ಕೂಡ ಇದೇ ಥರ ಇರುತ್ತೆ. ಇದು ಆಗಸ್ಟ್ 15ನೇ ತಾರೀಕು ನಾವು ಈ ಕೋಡಿ ಸರ್ಕಲ್ನಿಂದ ಸ್ಟಾರ್ಟ್ ಮಾಡ್ತಕ್ಕಂಥ ಮೆರವಣಿಗೆನ ಗಾಂಧಿ ಚೌಕಿಗೆ ಏನು ಮಾಡಬೇಕು ನಲ್ಲಿ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಇದೇನಂತ ಹೇಳಿದ್ರೆ ಎಲ್ಲ ಸಮುದಾಯ ಮತ್ತು ಎಲ್ಲ ಇವು ಕೂಡ ಸೌಹಾರ್ದಯುತವಾಗಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸೋ ಥರ ಆಗಬೇಕು ಮತ್ತು ಇದನ್ನು ದೊಡ್ಡ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಜನ ತರಲಿಕ್ಕೆ ಸಾಧ್ಯ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು.
ಸರಿ, ಹೋರಾಟ ದೇಶ ಕಟ್ಟೋದಂದ್ರೆ ಕಾಯಕ ಮಾಡ್ಕೊಂಡು ಬದುಕನ್ನು ನಡೆಸೋದು ಕೂಡ ದೇಶ ಕಟ್ಟೋದೇನೆ. ಜೊತೆಗೆ ನಾವು ಜನಗಳ ನಡುವೆ ಹೋಗಿ ಇಂಡೋರು ಈಗೆಲ್ಲ ಹೆಂಗಾಗಿದೆ ಅಂದರೆ, ಯಾವ್ದಾರ ಕಾರ್ಯಕ್ರಮ ಅಥವಾ ದಿನಾಚರಣೆ ಅಂದರೆ ಯಾವುದೊಂದು ಹಾಲಲ್ಲಿ ಮಾಡೋದು ಈ ಥರದ್ದು ಒಂದು ಶುರುವಾಗಿದೆ. ನಾವು ಜನಗಳ ನಡುವೆ ಹೋಗಿ ಬೀದಿಲಿ ಮಾಡೋ ಅಂಥದ್ದನ್ನ ಮಾಡ್ತಾ ಇದ್ದೀವಿ ಒಂದು. ಆಮೇಲೆ ನಂತರ ಇನ್ನೊಂದೇನೆಂದರೆ, ಪ್ರತಿ ವರ್ಷನೂ ಕೂಡ ತಾಲೂಕಿನ ಪಟ್ಟಣದ ಬೇರೆ ಬೇರೆ ಜಾಗಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಈ ವರ್ಷ ಮೊದಲನೇ ವರ್ಷ ಪೊಲೀಸ್ ಚೌಕಿ ಗಾಂಧಿನಗರ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಲ್ಲಿರೋ ಕೆಲವು ಶ್ರಮಿಕರನ್ನ ಗುರುತಿಸ್ತಾ ಇದ್ದೀವಿ. ಮುಂದಿನ ಸರಿ ಇನ್ನೊಂದು ಬಡಾವಣೆನ ಗುರುತಿಸ್ತೀವಿ. ಆ ಏರಿಯಾದಲ್ಲಿರೋಂಥ ಶ್ರಮಿಕರನ್ನ ಗುರುತಿಸಿ ಮಾಡುವಂಥದ್ದು ನಮ್ಮ ಉದ್ದೇಶ. ಮುಂದಿನ ವರ್ಷಗಳಲ್ಲಿ ಆ ಥರದ ಉದ್ದೇಶ ಇದೆ. ಪಟ್ಟಣದ ಬೇರೆ ಬೇರೆ ಭಾಗಗಳಲ್ಲಿ ಮಾಡಬೇಕು ಅನ್ನೋದು, ಅಲ್ಲೇ ಗುರುತಿಸ್ಬೇಕು ಅನ್ನೋದು ಬಹಳ ಮುಖ್ಯವಾದ ನಮ್ಮ ಜನಸ್ಪಂದನ ಟ್ರಸ್ಟ್ ಮತ್ತು ಸಂವಿಧಾನ ಸಂರಕ್ಷಣಾ ಪಡೆಯ ಉದ್ದೇಶನೂ ಕೂಡ.